ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಇಂದಿನ ವಿಷಯ ರೈತ ಮಿತ್ರ ಎರೆಹುಳು ಪರಿಚಯ. ನನ್ನ ಹೆಸರು ಕಾವ್ಯ.
ನನ್ನ ಹೆಸರು ಸೃಷ್ಟಿ.
ನನ್ನ ಹೆಸರು ಚಿನ್ನು.
ನಾವು ಆರನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ರೈತ ಮಿತ್ರ ಎರೆಹುಳು ಪರಿಚಯ. ರೈತ ಮಿತ್ರ ಎರೆಹುಳು ಎಂದರೆ ರೈತರಿಗೆ ಸಹಾಯವಾಗುವ ಎರೆಹುಳು. ಇದನ್ನು ರೈತರ ಮಿತ್ರ ರೈತರ ಮಿತ್ರ ರೈತರ ನಿಜವಾದ ಎರೆಹುಳು ಎಂದು ಕರೆಯುತ್ತಾರೆ. ಇದು ಮಣ್ಣಿನ ಸ್ನೇಹಿತ ಸುಧಾರಿಸಿ ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ.
ಎರೆಹುಳಿನ ವೈಶಿಷ್ಟ್ಯಗಳು: ಇದರ ದೇಹ ಉದ್ದವಾದ ನಯವಾದ ಅಂಗುರುಗಳು ಇರುವಂತೆ ಇರುತ್ತದೆ. ಇದು ಹಸಿರು ಅಥವಾ ಹಸಿರು, ಕಂದು ಅಥವಾ ಕೆಂಪು ಬಣ್ಣದಲ್ಲಿ ಇರುತ್ತದೆ. ಇದು ಮಣ್ಣಿನಲ್ಲಿ ವಾಸಿಸುತ್ತದೆ ಮತ್ತು ಸಾವಯವ ವಸ್ತುಗಳನ್ನು ತಿನ್ನುತ್ತದೆ.
ಎರೆಹುಳುವಿನ ಪ್ರಯೋಜನಗಳು: ಒಂದು, ಮಣ್ಣನ್ನು ಜಾರಿಗೊಳಿಸಿ ಗಾಳಿಯಾಡುವಂತೆ ಮಾಡುತ್ತದೆ. ಎರಡು, ಮಣ್ಣಿನ ಪೋಷಕಾಂಶಗಳನ್ನು ಹೆಚ್ಚಿಸುತ್ತದೆ. ಮೂರು, ಎರೆಹುಳುಗಳಿಂದ ತಯಾರಾದ ವರ್ಮಿ ಕಂಪೋಸ್ಟ್ ಅತ್ಯುತ್ತಮ ಸಾವಯವ ಗೊಬ್ಬರ. ನಾಲ್ಕು, ಬೆಳೆಗಳ ಬೆಳವಣಿಗೆಗೆ ಪೂರಕವಾದ ಸೂಕ್ಷ್ಮ ಜೀವಿಗಳನ್ನು ಹೆಚ್ಚಿಸುತ್ತದೆ.
ಧನ್ಯವಾದಗಳು.